ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದ ವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದ ಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸುಸ್ವಾಗತಗಳನ್ನು ಕೋರುತ್ತಾ VEDANTA DINDIMA ಪ್ರಕರಣ ಗ್ರಂಥದಿಂದ ಒಂದು ಶ್ಲೋಕವನ್ನು ಆರಿಸಿಕೊಂಡು ತಾತ್ಪರ್ಯವನ್ನು ನೋಡೋಣ. VEDANTA DINDIMA Narasimha Saraswati ತೀರ್ಥರಿಂದ ರಚಿತವಾಗಿರುವ ಅತ್ಯಂತ ಜನಪ್ರಿಯವಾಗಿರುವ ವೇದಾಂತ ಪ್ರಕರಣ ಗ್ರಂಥ. ಒಂದೊಂದು ಶ್ಲೋಕವೂ ಕೂಡ ಮುಮುಕ್ಷು ಜನಗಳಿಗೆ ಜಾಮೂನಂತೆ ಇದೆ, ಜಾಂಗೀರ್ನಂತೆ ಇದೆ, ಹೋಳಿಗೆಯಂತೆ ಇದೆ. ಅರ್ಥ ಮಾಡಿಕೊಂಡ್ರೆ ತುಂಬ ಸಂತೋಷವಾಗುತ್ತೆ. ಇಂದು ನಾನು ಅದರಿಂದ ಒಂದು ಶ್ಲೋಕವನ್ನು ಹೇಳ್ತೇನೆ. ಕರ್ಮಿಣೋ ವಿನಿವರ್ತಂತೆ ನಿವರ್ತಂತ ಉಪಾಸಕಾಃ ಜ್ಞಾನಿನೋ ನ ನಿವರ್ತಂತೆ ಇತಿ ವೇದಾಂತ ಡಿಂಡಿಮಃ. ನಮೋ ನಮಃ ಸದ್ಗುರುಪಾದುಕಾಭ್ಯಾಂ. ಮತ್ತೊಮ್ಮೆ ಹೇಳ್ತೇನೆ. ಕರ್ಮಿಣೋ ವಿನಿವರ್ತಂತೆ ನಿವರ್ತಂತೆ ಉಪಾಸಕಾಃ ಜ್ಞಾನಿನೋ ನ ನಿವರ್ತಂತೆ ಇತಿ ವೇದಾಂತ ಡಿಂಡಿಮಃ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಶ್ಲೋಕಕ್ಕೆ ಪದವಿಭಾಗವನ್ನು ಮಾಡ್ತೇನೆ. ಕರ್ಮಿಣಃ ವಿನಿವರ್ತಂತೆ ನಿವರ್ತಂತೆ ಉಪಾಸಕಾಃ ಜ್ಞಾನಿನಃ ನ ನಿವರ್ತಂತೆ ಇತಿ ವೇದಾಂತ ಡಿಂಡಿಮಃ. ಒಂಬತ್ತು ಪದಗಳಿಂದ ಸಿದ್ಧವಾಗಿರುವ ಶ್ಲೋಕವಿದು. ನವಪದಾತ್ಮಕ ಶ್ಲೋಕ.
ಅನ್ವಯಾನುಸಾರವಾಗಿ ಇದ್ದುಬಿಟ್ಟಿದೆ ಶ್ಲೋಕ. ಕರ್ಮಿಣಃ ವಿನಿವರ್ತಂತೆ ಉಪಾಸಕಾಃ ನಿವರ್ತಂತೆ ಜ್ಞಾನಿನಸ್ತು ನ ನಿವರ್ತಂತೆ ಇತಿ ವೇದಾಂತ ಡಿಂಡಿಮಃ. ಸಾಧಕರನ್ನ ಮೂರು ಭಾಗವಾಗಿ ಮಾಡ್ತೇವೆ. ಒಬ್ಬರು ಕರ್ಮಿಗಳು, ಮತ್ತೊಬ್ಬರು ಉಪಾಸಕರು, ಮತ್ತೊಬ್ಬರು ಬ್ರಹ್ಮಜ್ಞಾನಿಗಳು. ಕರ್ಮಿಗಳು ಅಂತಂದ್ರೇನು? ಯಜ್ಞಯಾಗಾದಿ ಅನುಷ್ಠಾನ ಮಾಡುವಂಥವರು, ದಾನ ಧರ್ಮ ಇತ್ಯಾದಿ ಕರ್ಮ ಮಾಡ್ತಾ ಇದ್ದಾರೆ. ಸಾವಿರಾರು ತರಹದ ಹೋಮಗಳು, ನವಗ್ರಹ ಹೋಮ, ಶಾಂತಿ ಹೋಮಗಳು, ಚಂಡೀ ಹೋಮ, ರುದ್ರ ಹೋಮ, ಸುದರ್ಶನ ಹೋಮ ಇತ್ಯಾದಿ ಸಹಸ್ರಾರು ಕರ್ಮಗಳಿವೆ. ಇವಕ್ಕೆಲ್ಲ ಕರ್ಮ ಅಂತ ಹೆಸರು. ಕರ್ಮ ಎನ್ನುವಂತಹದ್ದು ಶರೀರ ಪ್ರಧಾನವಾಗಿರುವ ಬಾಹ್ಯ ಉಪಕರಣಗಳಿಂದ ಸಿದ್ಧವಾಗುವಂಥ ಕರ್ಮ. ಇಂಥ ಕರ್ಮಗಳನ್ನು ಮಾಡಿದವರಿಗೆ ಪಿತೃಲೋಕ ಪ್ರಾಪ್ತಿ, ವೈಕುಂಠಲೋಕ ಪ್ರಾಪ್ತಿ, ಕೈಲಾಸಲೋಕ ಪ್ರಾಪ್ತಿ, ಪಿತೃಲೋಕ ಪ್ರಾಪ್ತಿ, ಬ್ರಹ್ಮಲೋಕ ಪ್ರಾಪ್ತಿ ಅಂತೆಲ್ಲ ಹೇಳ್ತೇವೆ. ಇಂಥ ಕರ್ಮಿಗಳು ಕರ್ಮಗಳನ್ನು ಮಾಡಿ ಎಷ್ಟೇ ಉತ್ತಮೋತ್ತಮವಾಗಿರುವಂಥ ಲೋಕಗಳಿಗೆ ಹೋದರೂ ಅಂಥವರು ವಿನಿವರ್ತಂತೆ, ವಿವಿಧಂ ನಿವರ್ತಂತೆ, ವಾಪಸ್ಸು ಬರುತ್ತಾರೆ. ಸ್ವರ್ಗಕ್ಕೋದ, ಸ್ವರ್ಗಲೋಕದಲ್ಲಿ ಒಂದು ಹತ್ತು ಸಾವಿರ ವರ್ಷ ಇದ್ದ, ಭೋಗಗಳೆಲ್ಲ ಅನುಭವಿಸ್ಕೊಂಡು ಕ್ಷೀಣೆ ಪುಣ್ಯೇ ಮರ್ತ್ಯಲೋಕಂ ವಿಶಂತಿ ಪುನಃ ಬರ್ತಾರೆ. ಎಲ್ಲ ಕರ್ಮಿಗಳು ಸ್ವರ್ಗಾದಿ ಲೋಕಗಳಿಗೆ ಹೋದರೂ ಅಲ್ಲಿಂದ ವಾಪಸ್ಸು ಬರುತ್ತಾರೆ. ನಿವರ್ತಂತೆ ಉಪಾಸಕಾಃ. ಉಪಾಸಕರು ಮನಃಪ್ರಧಾನವಾಗಿರುವಂತಹ ಸಾಧನ. ಇವರು ಉಪವಾಸ, ವನವಾಸ, ಏಕಾಂತವಾಸ, ಮೌನ ಎಲ್ಲವನ್ನು ಮಾಡ್ತಾರೆ. ತಿಂಗಳಿಗಟ್ಟಲೆ ಮೌನ ಮಾಡ್ತಾರೆ, ತಿಂಗಳಿಗಟ್ಟಲೆ ಉಪವಾಸ ಮಾಡ್ತಾರೆ, ತಮ್ಮ ತಮ್ಮ ದೇವತೆಯನ್ನ ಶ್ರದ್ಧಾಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಇವರಿಗೆ ಹೋಮ ಹವನ ಇಲ್ಲ, ತುಪ್ಪ, ಚರು, ಸಮಿತ್ತು, ದರ್ಭೆ, ತಿಲ ಯಾವುದು ಒಬ್ಬಂಟಿಗರ ಕೂತ್ಕೊಂಡು ಶುದ್ಧವಾದ ಮನಸ್ಸಿನಿಂದ ಏಕಾಗ್ರತೆಯಿಂದ ಉಪಾಸನೆ ಮಾಡ್ತಾರೆ. ಓಂಕಾರೋಪಾಸನೆ, ಪ್ರಣವೋಪಾಸನೆ ಅಂತ ಉಪಾಸಕರು ಕೂಡ ಬ್ರಹ್ಮಲೋಕಕ್ಕೆ ಹೋಗಬಹುದು. ಬ್ರಹ್ಮಲೋಕಕ್ಕೆ ಹೋದರೂ ಆ ಬ್ರಹ್ಮ ಭುವನಾಲೋಕ ಪುನರಾವರ್ತಿನೋರ್ಜುನ, ಭಗವಂತನ ವಾಣಿ. ತದ್ಯಥೇಹ ಕರ್ಮಚಿತೋ ಲೋಕಃ ಕ್ಷೀಯತೆ ಏವಮೇವ ಮುತ್ರ ಪುಣ್ಯಜಿತೋ ಲೋಕಃ ಕ್ಷೀಯತೆ. ಈ ಲೋಕದಲ್ಲಿ ನಾನು ಸಾವಿರ ಕೋಟಿ ಸಂಪಾದನೆ ಮಾಡಿದೆ, ಖರ್ಚಾಗ್ಬಿಡುತ್ತೆ. ಅದೇ ರೀತಿಯಲ್ಲಿ ಸಂಪಾದನೆ ಮಾಡಿಕೊಂಡ ಎಲ್ಲ ಪುಣ್ಯ ಲೋಕಗಳು ಕೂಡ ಕ್ಷಯ್ಯಾಹ, ನಾಶವಾಗುವಂಥವುಗಳು. ಆದ್ದರಿಂದ ಉಪಾಸಕರೂ ಕೂಡ ಉಪಾಸ್ಯ ದೇವತೆಯ ಲೋಕಗಳನ್ನು ಸೇರಿಕೊಂಡು ಫಲ ಅನುಭವಿಸಿದರು. ಅಂಥವರು ವಾಪಸ್ಸು ಬರಲೇಬೇಕು. ಅಲ್ಲಿಗೆ ಕರ್ಮ ಫಲಗಳಾದ ಸ್ವರ್ಗಾದಿಗಳು, ಉಪಾಸನಾ ಫಲಗಳಾದ ಬ್ರಹ್ಮಲೋಕಾದಿಗಳು ಎಲ್ಲವೂ ಅನಿತ್ಯ. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು. ನೋಡಪ್ಪ ಮಗು, ಭಗವತ್ಪಾದ ಶಂಕರಾಚಾರ್ಯರವರು ಕರ್ಮೋಪಾಸನಾ ಫಲಗಳನ್ನ ನಾಲ್ಕು ಭಾಗವಾಗಿ ವಿಂಗಡಿಸಿದ್ದಾರೆ. ಪ್ರಾಪ್ಯ, ಉತ್ಪಾದ್ಯ, ಸಂಸ್ಕಾರ್ಯ, ವಿಕಾರ್ಯ. ಈ ನಾಲ್ಕು ವಿಧವಾದಂಥ ಫಲಗಳನ್ನ ಕರ್ಮೋಪಾಸನೆಗಳು ಕೊಡುತ್ತವೆ. ಅದರ ಮೋಕ್ಷವು ಉತ್ಪಾದ್ಯವೂ ಅಲ್ಲ, ಪ್ರಾಪ್ಯವೂ ಅಲ್ಲ, ಸಂಸ್ಕಾರ್ಯವೂ ಅಲ್ಲ, ಮೋಕ್ಷವೂ ಅಲ್ಲ. ಸ್ವತಃ ಸಿದ್ಧವಾಗಿರುವ ಬ್ರಹ್ಮ ಸ್ವರೂಪವೇ ಮೋಕ್ಷವಾದ್ದರಿಂದ ಜ್ಞಾನಿನೋ ನ ನಿವರ್ತಂತೆ, ಬ್ರಹ್ಮಜ್ಞಾನಿಗಳು ಮಾತ್ರ ಯಾವ ಲೋಕಗಳಿಂದಲೂ ವಾಪಸ್ಸು ಬರುವುದಿಲ್ಲ. ಏಕೆಂದರೆ ಆ ಲೋಕಗಳಿಗೆ ಹೋಗುವುದೇ ಇಲ್ಲ. ನತಸ್ಯ ಪ್ರಾಣಾವುತ್ಕ್ರಾಮಂತಿ ಬ್ರಹ್ಮೈವ ಸನ್ ಬ್ರಹ್ಮಾಪ್ಯೇತಿ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಭಗವಂತನ ವಾಣಿ. ಆ ಬ್ರಹ್ಮ ಭುವನಾಲ್ಲೋಕಾಃ ಪುನರಾವರ್ತಿನೋರ್ಜುನ ಮಾಮುಪೇತ್ಯ ತು ಕೌಂತೇಯ ಪುನರ್ಜನ್ಮ ನ ವಿದ್ಯತೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ. ಅಬ್ಬಾ, ಬ್ರಹ್ಮಜ್ಞಾನಿಗಳಾಗಿ ಬಿಟ್ಟರೆ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರು ಉಪದೇಶ ಮಾಡಿರುವ ವಸ್ತುತಂತ್ರ ಜ್ಞಾನವನ್ನ ಯಾರು ಅನುಭವದಿಂದ ತಿಳಿದುಕೊಂಡು ಅಹಂ ಬ್ರಹ್ಮಾಸ್ಮಿ ಎಂಬ ಜ್ಞಾನವನ್ನು ಹೊಡೆದಿದ್ದಾರೆಯೋ ಅಂತ ಮಹಾತ್ಮರಿಗೆ ಬ್ರಹ್ಮಜ್ಞಾನಿಗಳು, ಆತ್ಮಜ್ಞಾನಿಗಳು, ಪರಮಾರ್ಥ ಜ್ಞಾನಿಗಳು, ತತ್ವಜ್ಞಾನಿಗಳು ಅಂತ ಹೆಸರು. ಇಂಥ ಬ್ರಹ್ಮಜ್ಞಾನಿಗಳು ನ ನಿವರ್ತಂತೆ, ಎಲ್ಲಿಗೂ ಹೋಗಿಲ್ಲ, ಎಲ್ಲಿಂದಲೂ ಬಂದಿಲ್ಲ. ಬ್ರಹ್ಮೈವ ಸನ್ ಬ್ರಹ್ಮಾಪ್ಯೇತಿ, ಬದುಕಿರುವಾಗಲೇ ಬ್ರಹ್ಮ ಸ್ವರೂಪರಾಗಿದ್ದುಕೊಂಡು ಶರೀರ ಪತನವಾದ ನಂತರ ಬ್ರಹ್ಮವನ್ನೇ ಸೇರ್ಬಿಡ್ತಾರೆ. ಆದ್ದರಿಂದ ಎಲ್ಲ ಮುಮುಕ್ಷ ಸಾಧಕರು ಇದನ್ನು ಅರ್ಥ ಮಾಡಿಕೊಂಡು ಕರ್ಮೋಪಾಸನ ಮಾರ್ಗದಿಂದ ಮೇಲಕ್ಕೆದ್ದು, ನಾ ಬಿಡಿ ಅಂತ ಹೇಳ್ತಾ ಇಲ್ಲ, ಅದು ಮೇಲಕ್ಕೆದ್ದು ಆತ್ಮಜ್ಞಾನವನ್ನ, ವಸ್ತುತಂತ್ರ ಜ್ಞಾನವನ್ನ, ಬ್ರಹ್ಮಜ್ಞಾನವನ್ನ ಪಡೆದುಕೊಂಡು ನಾವೆಲ್ಲರೂ ಇಲ್ಲಿಯೇ ಮುಕ್ತರಾಗೋಣ.
ಜನ್ಮ ಮರಣ ಬಂಧನ ಚಕ್ರದಿಂದ ತಪ್ಪಿಸಿಕೊಂಡು ಬ್ರಹ್ಮವನ್ನೇ ಹೊಂದಿ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳೋಣ ಅಂತ ತಿಳಿಸುತ್ತಾ ಇಂದಿನ ಈ ಉಪನ್ಯಾಸವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ, ನಮೋ ನಮಃ ಸದ್ಗುರು ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.